ನಮಸ್ತೆ ಸ್ನೇಹಿತರೆ, ಆರೋಗ್ಯದ ಅಡುಗೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತು ಮೀನು ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಮೀನು ಸಾರು ಮಾಡಿ ಸಾರಲ್ಲಿ ಮೀನನ್ನು ಬಿಡೋದಕ್ಕಿಂತ ಮೀನನ್ನು ಫ್ರೈ ಮಾಡಿ ಸಾರು ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಬನ್ನಿ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಒಂದು 3/4 kg ಫಿಶನ್ನ ಈ ಥರ ತೊಳೆದಿಟ್ಕೊಂಡಿದ್ದೀನಿ. ಇದಕ್ಕೆ ಅರಿಶಿನ ಪುಡಿ ಮತ್ತು ಉಪ್ಪು, ಖಾರದ ಪುಡಿ ಈ ಮೂರನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡು ಇಟ್ಕೋಬೇಕು. ಖಾರದ ಪುಡಿ ಸಾರಿಗೂ ಸೇರಿಸಿ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನೂ ನಾನು ಇವಾಗಲೇ ಹಾಕೋತಾ ಇದ್ದೀನಿ. ಉಪ್ಪು, ಖಾರ ಮತ್ತು ಅರಿಶಿನ. ಇದನ್ನು ಎಲ್ಲ ಕಡೆ ಹಚ್ಕೋಬೇಕು ನಾವು ನೀಟಾಗಿ. ಪ್ರತಿಯೊಂದು ಫಿಶ್ಶಿಗೂ ಎಲ್ಲನೂ ತಗಲೋ ಥರ ಹಚ್ಕೋಬೇಕು. ಹಚ್ಕೊಂಡು ಇದನ್ನೊಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಬಿಡಬೇಕು. ಈ ಥರ ಮಾಡೋದ್ರಿಂದ ಉಪ್ಪು ಖಾರ ಚೆನ್ನಾಗಿ ಹೀರ್ಕೊಂಡಿರುತ್ತೆ ಮೀನು. ಆನಂತರ ಅರ್ಧ ಹೋಳು ಕೊಬ್ಬರಿ, ಒಂದು ಈರುಳ್ಳಿ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ ಇದ್ದರೆ ಹಾಕ್ಕೊಳ್ಳಿ. ಇಷ್ಟೇ ಮಸಾಲೆ. ಇದಿಷ್ಟನ್ನು ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಎಲ್ಲನೂ ರುಬ್ಕೊಂಬಿಡೋಣ. ತುಂಬ ನಯಸ್ಸಾಗಿ ರುಬ್ಬಾರ್ದು, ಪೇಸ್ಟ್ ಥರ ಆಗಬಾರ್ದು. ಈ ಥರ ಇಷ್ಟು ದಪ್ಪ ಇದ್ದರೆ ಸಾಕು. ಆನಂತರ ಒಂದು ಬಾಣಲೆ ಇಟ್ಕೊಳ್ಳೋಣ. ಅಗಲ ಇರೋ ಬಾಣಲೆ ಇದ್ದರೆ ಇಟ್ಕೊಳ್ಳಿ, ಆವಾಗ ಈ ಥರ ಮೀನನ್ನೆಲ್ಲ ಹಾಕ್ಕೊಳ್ಳೋಕೆ ಸರಿಯಾಗುತ್ತೆ. ಈ ಥರ ಇದು ಎಣ್ಣೆ ಕಾದ್ಮೇಲೆ ಎಲ್ಲ ಮೀನನ್ನು ಒಂದೊಂದೇ ಈ ಥರ ಹಾಕೋತಾ ಬರಬೇಕು. ಎಲ್ಲ ಮೀನನ್ನು ಹಾಕಿದ್ಮೇಲೆ ಆ ತಟ್ಟೆಯಲ್ಲಿ ಉಪ್ಪು ಖಾರ ಉಳಿದಿರುತ್ತಲ್ಲ, ಅದನ್ನು ಹಾಕಿ ಇದು ಚೆನ್ನಾಗಿ ಒಂದು ಭಾಗ ಫ್ರೈ ಆಗಬೇಕು. 2 ನಿಮಿಷ ಸಾಕು ಫ್ರೈ ಆಗೋಕ್ಕೆ. ಆನಂತರ ಎಲ್ಲ ಮೀನನ್ನು ಈ ಥರ ತಿರ್ಗ್ಸಾಕೊಳ್ಳಿ. ತಿರ್ಗ್ಸಾಕೊಂಡ್ಮೇಲೆ ಕೂಡ 2 ನಿಮಿಷ ಬೇಯಬೇಕು ಇದು. ಇದೆರಡು ನಿಮಿಷ ಚೆನ್ನಾಗಿ ಬೇಯಬೇಕು, ಫ್ರೈ ಆಗಬೇಕು. ಆನಂತರ ತಟ್ಟೆಯಲ್ಲಿ ಉಪ್ಪು ಖಾರ ಎಲ್ಲ ಉಳಿದಿತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಆ ನೀರನ್ನು ಹಾಕಿ ಈ ಥರ ಅದು ಕೂಡ 2 ನಿಮಿಷ ಬೇಯಬೇಕು. ಅಲ್ಲಿಗೆ ಫಿಶ್ಶು ಸರಿಯಾಗಿ ಬೆಂದಿರುತ್ತೆ ನೋಡಿ. ಈ ಥರ ಕುದೀತಾ ಇರುವಾಗ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆನೆಲ್ಲ ಹಾಕ್ಕೊಂಬಿಡೋದು. ಮಸಾಲೆ ಪೂರ್ತಿ ಹಾಕ್ಕೊಂಡು ಅದಕ್ಕೊಂದು 2 ಲೋಟದಷ್ಟು ನೀರು ಹಾಕ್ಕೋತಾ ಇದ್ದೀನಿ. ನೋಡಿ, ಈ ಥರ ಮಸಾಲೆ ಎಲ್ಲ ಕಡೆ ಹೋಗೋ ಥರ ಚಮಚದ ಸಹಾಯದಿಂದ ಈ ಥರ ಮಾಡ್ಕೋಬೇಕು.
ಇದು ಕುದಿಯೋದಕ್ಕೇ ಒಂದು 5 ನಿಮಿಷ ಬೇಕಾಗುತ್ತೆ. ಇದನ್ನು ಮುಚ್ಚಿಟ್ಬಿಡಿ. ಕುದಿ ಬಂದ ಮೇಲೆ ಒಂದು 15 ನಿಮಿಷನಾದರೂ ಕುದಿಸ್ಬೇಕು ಈ ಮಸಾಲೆ ಎಲ್ಲ ಕುದಿಯೋ ತನಕ. ಮಧ್ಯೆ ಮಧ್ಯೆ ಈ ಥರ ಕೈ ಆಡಿಸ್ತಾ ಇರಿ ಒಂದೆರಡು ಸಾರಿ. ಆನಂತರ ಮತ್ತೆ ಮುಚ್ಚಿಡಿ. ಒಂದು ಚಮಚನ ಅಡ್ಡ ಇಟ್ಬಿಟ್ಟು ಈ ಥರ ಮುಚ್ಚಿ ಒಂದು ಕಾಲು ಗಂಟೆ 15 ನಿಮಿಷಗಳ ಕಾಲ ಸಣ್ಣ ಉರಿಲಿ ಬೇಯಿಸಬೇಕು. ಆ ಥರ ಆವಾಗ ಈ ಥರ ಕೆಂಪಗೆ ಬರುತ್ತೆ ಸಾರು. ನೋಡಿ, ಇವಾಗ ಕಂಪ್ಲೀಟಾಗಿ ಆಗಿದೆ. ಹೈ ಫ್ಲೇಮಲ್ಲಿ ಬೇಯಿಸಬಾರ್ದು. ಸಣ್ಣ ಉರಿನಲ್ಲೇ 10 ನಿಮಿಷ ಕುದಿಸಿದ್ರೆ ಸಾಕು. ತುಂಬ ರುಚಿಯಾದ ಮೀನು ಸಾರು ರೆಡಿಯಾಗುತ್ತೆ. ನೀವು ಈ ವಿಧಾನದಲ್ಲಿ ಒಂದ್ಸರಿ ಪ್ರಯತ್ನ ಮಾಡಿ ರುಚಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಇದೇ ಥರದ ಆರೋಗ್ಯಕರ ಅಡುಗೆಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಆರೋಗ್ಯದ ಅಡುಗೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.